ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ನಿಮಗೆಲ್ಲ ಹೇಳಕ್ ಹೊರಟಿರೋ ಕತೆ ಮಾಧವ ಎಂಬ ವ್ಯಕ್ತಿಯ ಬಗ್ಗೆ. ಅವನು ಒಂದು ಪುಟ್ಟ ಹಳ್ಳಿಲಿ ತನ್ನ ತಾಯಿಯೊಂದಿಗೆ ವಾಸವಾಗಿದ್ದ. ಅವನು ತುಂಬ ದಯಾಳು ವ್ಯಕ್ತಿಯಾಗಿದ್ದ. ಎಲ್ಲರಿಗೂ ತನ್ನಿಂದಾದ ಸಹಾಯ ಮಾಡ್ತಾ ಇದ್ದ. ಅವನ ನಿಷ್ಠೆಯಿಂದ ಎಲ್ಲರಿಗೂ ತುಂಬ ಪ್ರಿಯವಾಗಿದ್ದ. ಅವನು ದೈವ ಭಕ್ತನಾಗಿದ್ದು ಅವನ ಒಂದು ಇಷ್ಟ ದೇವರನ್ನ ದರ್ಶನ ಮಾಡಬೇಕು ಅಂತ ಅನ್ಕೋತಾನೆ. ಆದರೆ ಆಗಿನ ಕಾಲದಲ್ಲಿ ಒಂದೂರಿಂದ ಇನ್ನೊಂದೂರಿಗೆ ಹೋಗ್ಬೇಕು ಅಂದರೆ ನಡೆದೇ ಹೋಗ್ಬೇಕಾಗಿತ್ತು. ಏನಾದರೂ ಸರಿ ನನ್ನ ದೇವ್ರ ದರ್ಶನ ಮಾಡಲೇಬೇಕು ಅಂತ ಅಂದ್ಕೊಂಡು ತನ್ನ ತಾಯಿ ಬಳಿ ಹೇಳ್ತಾನೆ. ತಾಯಿ, ಆಯ್ತಪ್ಪ, ಹೋಗ್ಬಿಟ್ ಬಾ, ಕ್ಷೇಮವಾಗೋಗಿ ಕ್ಷೇಮವಾಗಿ ಬಾ ಅಂತ ಹೇಳ್ತಾರೆ. ಅವನು ಒಂದು ದಿನ ಬೆಳಿಗ್ಗೆ ಹೊರಡಬೇಕು ಅಂತ ನಿರ್ಧಾರ ಮಾಡ್ತಾನೆ. ದಾರಿಯಲ್ಲಿ ತಿನ್ನಲು ತನ್ನ ತಾಯಿ ಕೊಟ್ಟಿದ್ದ ರೊಟ್ಟಿ ಬುತ್ತಿ ತೆಗೆದುಕೊಂಡು ಹೊರಟ. ಸುಮಾರು ದೂರ ನಡೆದೇ ಹೊರಟ. ಹೋಗ್ತಾ ಹೋಗ್ತಾ ಮಧ್ಯದಲ್ಲಿ ಒಂದು ಕಾಡು ಸಿಗುತ್ತೆ. ಕಾಡು ಮಧ್ಯದಲ್ಲಿ ಒಬ್ಬ ದಾರಿ ಹೋಕ ಜೊತೆ ಆಗ್ತಾನೆ. ಅವನ ಹೆಸರು ಭೀಮಪ್ಪ ಅಂತ. ಅವನು ನೋಡಲು ತುಂಬ ಒರಟಾಗಿದ್ದ. ಇಬ್ಬರು ಅವರವರ ಪರಿಚಯ ಮಾಡಿಕೊಂಡು ಜೊತೆಲಿ ನಡೆದುಕೊಂಡು ಸಾಕ್ತಾರೆ. ಭೀಮಪ್ಪ ತನ್ನ ಸ್ನೇಹಿತನ ನೋಡಲು ಬೇರೆ ಊರಿಗೆ ನಡೆದು ಹೋಗ್ತಾ ಇರ್ತಾನೆ. ಭೀಮಪ್ಪ ಒಬ್ಬ ದರೋಡೆಕೋರ ಆಗಿದ್ದ. ಮಾಧವ ಅದಕ್ಕೆ, ಆ ಕೆಲಸ ಏಕ್ ಮಾಡ್ತೀರಾ, ದುಡ್ಡು ತಿನ್ಬೋದು ಅಲ್ವಾ ಅಂತ ಹೇಳ್ತಾನೆ. ಅದಕ್ಕೆ ಭೀಮಪ್ಪ, ದಿನವೆಲ್ಲ ಸ್ವಲ್ಪ ಹಣಕ್ಕಾಗಿ ಕೆಲಸ ಮಾಡಬೇಕು, ಅದೇ ದರೋಡೆ ಮಾಡಿದರೆ ಒಂದು ದಿನ ಮಾಡಿದರೆ ನಾನು ತುಂಬ ದಿನ ಆರಾಮಾಗಿರ್ಬೋದು ಅಂತ ಹೇಳ್ತಾನೆ. ಅದಕ್ಕೆ ಇದು ತಪ್ಪಲ್ವಾ, ಅವರು ಅಷ್ಟು ದುಡಿಯಲು ಎಷ್ಟು ಕಷ್ಟಪಟ್ಟಿರ್ತಾರೆ ಅಲ್ವಾ ಎಂದಾಗ ಭೀಮಪ್ಪ, ಅಯ್ಯೋ ಹಾಗೆಂದು ಯೋಚಿಸ್ತಾ ಹೋದರೆ ಎಲ್ಲವೂ ತಪ್ಪು ಅಂತಾನೆ ಅನಿಸುತ್ತೆ, ಇದರಲ್ಲಿ ನನಗೆ ಏನು ತಪ್ಪು ಅಂತ ಅನ್ನಿಸ್ತಿಲ್ಲ ಅಂತ ವಾದ ಮಾಡ್ತಾನೆ. ಇದಕ್ಕೆ ಇವನಿಗೆ ಹೇಳಿ ಪ್ರಯೋಜನ ಇಲ್ಲ ಅಂತ ನಕ್ಕು ಮಾಧವ ಸುಮ್ಮನಾಗ್ತಾನೆ. ನಡೆಯುತ್ತಾ ನಡೆಯುತ್ತಾ ಸುಮಾರು ದೂರ ಹೋದ್ಮೇಲೆ ಮಧ್ಯಾಹ್ನದ ಬಿಸಿಲು ತುಂಬ ಜೋರಾಗುತ್ತೆ. ಸ್ವಲ್ಪ ವಿಶ್ರಮಿಸೋಣ ಅಂತ ಮುಂದೆ ಸಾಗ್ತಾರೆ. ಅಲ್ಲಿ ಒಂದು ಪಾಳು ಬಿದ್ದಂತಿದ್ದ ದೇವಸ್ಥಾನ ಕಾಣಿಸುತ್ತೆ. ಬನ್ನಿ ಇಲ್ಲೇ ಸ್ವಲ್ಪ ಹೊತ್ತು ವಿಶ್ರಮಿಸಿ ಹೋಗೋಣ ಅಂತ ಇಬ್ರು ಹೋಗ್ತಾರೆ. ಮಾಧವ ತಾನು ತಂದಿದ್ದ ರೊಟ್ಟಿ ಬುತ್ತಿ ಬಿಚ್ಚಿ ಭೀಮಪ್ಪನಿಗೂ ತಿನ್ನೋದಕ್ಕೆ ಕೊಡ್ತಾನೆ. ತಿಂದ ಬಳಿಕ ಇಬ್ರು ಅಲ್ಲೇ ಸ್ವಲ್ಪ ಸಮಯ ಮಲಗಿ ವಿಶ್ರಮಿಸ್ತಾರೆ. ಆಮೇಲೆ ಅಲ್ಲೇ ಕೊಳದಲ್ಲಿ ಹರಿಯುತ್ತಿದ್ದ ನೀರನ್ನು ಕುಡಿದು ಪುನಃ ನಡೆಯಲು ಪ್ರಾರಂಭಿಸ್ತಾರೆ. ಸ್ವಲ್ಪ ಸಮಯ ನಡೆದ ಬಳಿಕ ಭೀಮಪ್ಪನಿಗೆ ಎರಡು ಚಿನ್ನದ ನಾಣ್ಯಗಳು ಸಿಗ್ತವೆ. ಅದನ್ನ ನೋಡಿ ಅವನು ಖುಷಿಯಿಂದ ತೆಗೆದುಕೊಂಡು ಮಾಧವನಿಗೆ ತೋರಿಸ್ತಾನೆ. ನೋಡು, ನನ್ನ ಅದೃಷ್ಟ ಎಷ್ಟು ಚೆನ್ನಾಗಿದೆ ಅಂತ ಖುಷಿ ವ್ಯಕ್ತಪಡಿಸ್ತಾನೆ.
ಅದಕ್ಕೆ ಮಾಧವ ನಕ್ಕು ಒಳ್ಳೇದಾಗ್ಲಿ ಅಂತ ಹೇಳ್ತಾನೆ. ಪುನಃ ಇಬ್ರು ನಡೆಯೋದಕ್ಕೆ ಶುರು ಮಾಡ್ತಾರೆ. ಸ್ವಲ್ಪ ದೂರ ಹೋದ್ಮೇಲೆ ಮಾಧವ ತಿಳಿದೆ ಒಂದು ಇರುವೆ ಗೂಡಿನ ಮೇಲೆ ಕಾಲಿಟ್ಬಿಡ್ತಾನೆ. ಇರುವೆಗಳೆಲ್ಲ ಅವನ ಕಾಲನ್ನ ಕಚ್ತವೆ. ಅವನು ನೋವಿನಿಂದ ಅಯ್ಯೋ ಅಮ್ಮ ಅಂತ ಕಿರ್ಚೋದಕ್ಕೆ ಶುರು ಮಾಡ್ತಾನೆ. ಆಗ ಭೀಮಪ್ಪ ಮಾಧವನ್ ನೋಡಿ ನಗ್ತಾ, ನೋಡು, ನೀನು ಯಾವಾಗಲೂ ಒಳ್ಳೆ ಕೆಲಸ ಮಾಡ್ಕೊಂಡೇ ಬಂದಿದೀಯ, ಏನು ಪ್ರಯೋಜನ? ಅದೇ ನಾನು ನೋಡು ದರೋಡೆ ಮಾಡ್ತಾ ಇದ್ದೀನಿ, ಆದರೂ ನನಗೆರಡು ಚಿನ್ನದ ನಾಣ್ಯಗಳು ಸಿಕ್ತು. ಈಗಿನ ಕಾಲದಲ್ಲಿ ಒಳ್ಳೆತನಕ್ಕೆ ಬೆಲೆ ಕಡಿಮೆ ಅಂತ ಹೇಳ್ತಾನೆ. ಮಾಧವನಿಗೆ ಅವನ ಮಾತನ್ನು ಕೇಳಿ, ಹೌದಲ್ವಾ, ಇವನು ಹೇಳ್ತಾ ಇರೋದು ಸರಿ ಇದೆ, ಇವನು ಎಷ್ಟು ಕೆಟ್ಟ ಕೆಲಸಗಳನ್ನು ಮಾಡಿದ್ರು ದೇವರು ಇವನಿಗೆ ಒಳ್ಳೇದನ್ನೇ ಮಾಡ್ತಾ ಇದ್ದಾನೆ. ಆದರೆ ನಾನು ಒಳ್ಳೇದನ್ನೇ ಮಾಡ್ತಾ ಇದ್ರು ಇಷ್ಟು ಇರುವೆಗಳು ನನ್ನ ಕಚ್ಚಿ ಇಷ್ಟು ನೋವು ಕೊಡ್ತಾ ಇದೆಯಲ್ಲ ಅಂತ ಬೇಜಾರು ಮಾಡ್ಕೋತಾನೆ. ಬೇಜಾರು ಮಾಡ್ಕೊಂಡು ದೇವ್ರನ್ನ ಬೈಯೋದಕ್ಕೆ ಶುರು ಮಾಡ್ತಾನೆ. ಆಗ ಮಾಧವನಿಗೆ ಒಂದು ಅಶರೀರವಾಣಿ ಕೇಳಿಸುತ್ತೆ. ಅಯ್ಯ ಮಾಧವ, ನೀನು ತಪ್ಪು ಯೋಚಿಸ್ತಾ ಇದೀಯ. ನಿಮ್ಮಿಬ್ಬರಿಗೆ ಇವಾಗ ಏನು ಸಿಕ್ತು ಅದು ನಿಮ್ಮಿಬ್ಬರ ಕರ್ಮಫಲ ಅಂತ ಹೇಳುತ್ತೆ. ಆಗ ಮಾಧವ, ನನಗೆ ಗೊತ್ತಿರೋ ಹಾಗೆ ನಾನು ಒಳ್ಳೆ ಕೆಲಸನೇ ಮಾಡ್ತಾ ಬಂದಿದ್ದೀನಿ, ಅದೇಗೆ ನನ್ನ ಕರ್ಮದ ಫಲ ಹೀಗೆ ಅಂತ ಕೇಳ್ತಾನೆ. ಆಗ ಆ ಅಶರೀರವಾಣಿ ಹೇಳುತ್ತೆ, ಇದು ಈ ಜನ್ಮದಲ್ಲ, ಭೀಮಪ್ಪ ಹೋದ ಜನ್ಮದಲ್ಲಿ ಒಳ್ಳೆಯವನಾಗಿದ್ದು ಪುಣ್ಯ ಕೆಲಸ ಮಾಡಿದ್ದ. ಅವನಿಗೆ ಎರಡು ಕೊಪ್ಪರಿಗೆ ತುಂಬ ಚಿನ್ನದ ನಾಣ್ಯಗಳು ಸಿಗ್ಬೇಕಿತ್ತು. ಆದರೆ ಈ ಜನ್ಮದಲ್ಲಿ ಜನರುಗಳಿಗೆ ತೊಂದರೆ ಕೊಡ್ತಾ ಪಾಪ ಕರ್ಮಗಳನ್ನೇ ಮಾಡಿದ್ದಾನೆ. ಅವನಿಗೆ ಅದಕ್ಕೋಸ್ಕರ ಕೇವಲ 2 ನಾಣ್ಯಗಳು ಸಿಕ್ಕದು. ನೀನು ಹೋದ ಜನ್ಮದಲ್ಲಿ ತುಂಬ ಪಾಪದ ಕೆಲಸ ಮಾಡಿದ್ದೆ, ಒಳ್ಳೆ ಕುಟುಂಬದಲ್ಲೇ ಹುಟ್ಟಿದ್ರು ದೀನ ದಯಾಳುಗಳಿಗೆ ತುಂಬ ಗೋಳಿಕೊಂಡಿದ್ದೆ. ಹಾಗಾಗಿ ನೀನು ಹಾವು ಕಚ್ಚಿ ಸಾಯ್ಬೇಕಿತ್ತು. ಆದರೆ ನಿನ್ನ ಈ ಜನ್ಮದ ಪುಣ್ಯದಿಂದಾಗಿ ನಿನಗೆ ಕೇವಲ ಇರುವೆಗಳು ಕಚ್ಚಿದವು ಅಂತ ಹೇಳುತ್ತೆ. ಅದಕ್ಕೆ ಮಾಧವ ಕಣ್ಣಲ್ಲಿ ನೀರು ತುಂಬಿಕೊಂಡು ಆ ಅಶರೀರವಾಣಿ ಬಳಿ ಕ್ಷಮೆ ಕೇಳ್ತಾನೆ. ಆಗ ಆ ಅಶರೀರವಾಣಿ ನಿಲ್ಲುತ್ತೆ. ಪುನಃ ದೇವರ ದರ್ಶನಕ್ಕೆ ನಡೆದುಕೊಂಡಿಬ್ರು ಹೊರಡ್ತಾರೆ. ಸ್ವಲ್ಪ ದೂರ ಹೋದ್ಮೇಲೆ ಭೀಮಪ್ಪ, ಇಲ್ಲೇ ಸಮೀಪದಲ್ಲಿ ನನ್ನ ಸ್ನೇಹಿತನ ಮನೆ ಇದೆ, ನಾನು ಹೋಗ್ತೀನಿ ಅಂತ ಹೊರಟೋಗ್ತಾನೆ. ಮಾಧವ ಇನ್ ಸ್ವಲ್ಪ ದೂರ ನಡೆದ್ಮೇಲೆ ಅವನಿಗೆ ಅವನ ಇಷ್ಟ ದೇವರ ದೇವಸ್ಥಾನ ಸಿಗುತ್ತೆ. ದೇವರ ದರ್ಶನ ಮಾಡಿ ತನ್ನ ತಪ್ಪಿನ ಯೋಚನೆಗಾಗಿ ದೇವರ ಬಳಿ ಕ್ಷಮೆ ಕೇಳ್ತಾನೆ. ದೇವರ ದರ್ಶನ ಮಾಡಿ ಊರಿಗೆ ತಲುಪಿದ ಬಳಿಕ ಅವನು ಒಳ್ಳೆ ಕೆಲಸಗಳನ್ನೇ ಮಾಡ್ತಾ ಹೋಗ್ತಾನೆ. ಅವನ ಕೈಲಾದಷ್ಟು ಎಲ್ಲರಿಗೂ ಸಹಾಯ ಮಾಡ್ತಾನೆ. ಮಕ್ಕಳುಗಳಿಗೆ ಎಲ್ಲರಿಗೂ ಒಳ್ಳೆ ಬೋಧನೆನ ಮಾಡ್ತಾನೆ. ಊರಿನವರೆಲ್ಲ ಮಾಧವನ ಒಳ್ಳೆತನನ ಸದಾ ಪ್ರಶಂಸೆ ಮಾಡ್ತಾ ಇರ್ತಾರೆ. ಮಾಧವ ಹೀಗೆ ಒಳ್ಳೇದು ಮಾಡ್ತಾ ತನ್ನ ಜೀವನದಲ್ಲಿ ಏಳಿಗೆ ಹೊಂದಿ ಸುಖಶಾಂತಿ ನೆಮ್ಮದಿಯಿಂದ ಬಾಳ್ತಾನೆ. ಈ ಕತೆ ಸಾರಾಂಶ ಏನಪ್ಪಾ ಅಂದರೆ, ಕರ್ಮ ಸದಾ ನಮ್ಮನ್ನು ಹಿಂಬಾಲಿಸ್ತಾ ಇರುತ್ತೆ. ನಾವು ಒಳ್ಳೇದು ಮಾಡಲಿ, ಕೆಟ್ಟದ್ದು ಮಾಡಲಿ, ಅದು ದುಪ್ಪಟ್ಟಾಗಿ ನಮಗೆ ದೊರೆಯುತ್ತೆ ಅನ್ನೋದೇ ಈ ಕಥೆಯ ಅರ್ಥ.